ದಲಿತರ ಹಣವನ್ನು ಲೂಟಿ ಮಾಡುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ದಲಿತರ ಹಣವನ್ನು ಲೂಟಿ ಮಾಡುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಮಹಾದೇವಪ್ಪನಿಗೆ ಧಿಕ್ಕಾರ, ಮಹಾದೇವಪ್ಪನಿಗೆ ಧಿಕ್ಕಾರ. ದಲಿತರ ಹಣವನ್ನು ಲೂಟಿ ಮಾಡುವ ಮಹಾದೇವಪ್ಪನಿಗೆ ಧಿಕ್ಕಾರ.
ಇರುವ ಬಿಜೆಪಿ ವಿರೋಧ ಪಕ್ಷಕ್ಕೆ ಧಿಕ್ಕಾರ, ಧಿಕ್ಕಾರ. ದಲಿತ ವಿರೋಧಿ ಬಿಜೆಪಿ ಪಕ್ಷಕ್ಕೆ, ವಿಜಯೇಂದ್ರರವರಿಗೆ ಧಿಕ್ಕಾರ, ಧಿಕ್ಕಾರ. ಆರ್ ಅಶೋಕರಿಗೆ ಧಿಕ್ಕಾರ, ಧಿಕ್ಕಾರ.
ದಲಿತರ ಹಣವನ್ನು ದಲಿತರಿಗೆ ಹಿಂದಿರುಗಿಸಿ, ದಲಿತರ ಹಣವನ್ನು ದಲಿತರಿಗೆ ಹಿಂದಿರುಗಿಸಿ, ದಲಿತರ ಹಣವನ್ನು ದಲಿತರಿಗೆ ಹಿಂದಿರುಗಿಸಿ.
ಮುಟ್ಟಬೇಡಿ, ಮುಟ್ಟಬೇಡಿ, ದಲಿತರ ಹಣ ಮುಟ್ಟಬೇಡಿ, ದಲಿತರ ಹಣವನ್ನು ಬಳಸಬೇಡಿ, ಬಳಸಬೇಡಿ. ನಾವು ಪತ್ರಿಕೆ ಮತ್ತೆ ಮಾಧ್ಯಮಗಳಲ್ಲಿ ಗಮನಿಸಿದ್ದೀವಿ, ಎಸ್ ಸಿ ಎಸ್ ಪಿ ಮತ್ತೆ ಟಿ ಎಸ್ ಪಿಗೆ ಮೀಸಲಿಟ್ಟಿರುವಂತಹ ಸುಮಾರು ನಲವತ್ತೆರಡು ಸಾವಿರ ಕೋಟಿ ಹಣ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ಮೀಸಲಿಟ್ಟಿರೋ ಹಣಕ್ಕೆ ರಾಜ್ಯ ಸರ್ಕಾರ ಸುಮಾರು ಹನ್ನೊಂದು ಸಾವಿರ ಕೋಟಿ ರೂಪಾಯಿಗಳನ್ನ ಗ್ಯಾರಂಟಿ ಯೋಜನೆಗಳಿಗೆ ಉಪಯೋಗಿಸಿ ದಲಿತರಿಂದ ಹಣವನ್ನು ಕಸಿದು ಗ್ಯಾರಂಟಿ ಯೋಜನೆಗಳಿಗೆ ಹಣ ಕೊಡ್ತಾ ಇದ್ದಾರೆ. ಅಂದ್ರೆ ಇವ್ರ ಹತ್ರ ಹಣ ಎಲ್ಲ ಖಾಲಿಯಾಗಿದೆ, ಇವ್ರ ಖಜಾನೆ ಖಾಲಿಯಾಗಿದೆ. ದುಡ್ಡೆಲ್ಲ ಇವರು ಹೊಡ್ಕೊಂಡು ಮನೆಗಳಿಗೆ ಎತ್ಕೊಂಡು ಹೋಗಿ ಸರ್ಕಾರ ನಡೆಸಕ್ಕೆ ದುಡ್ಡಿಲ್ಲದೆ ದಲಿತರ ಹಣನ ಕೈ ಇಟ್ಟಿದ್ದಾರೆ. ದಲಿತರಿಗೆ ಮೀಸಲಿಟ್ಟಿರುವಂತ ಸೆಕ್ಷನ್ ಸೆವೆನ್ ಪ್ರಕಾರ ದಲಿತರ ಹಣನ ದಲಿತರಿಗೆ ತಗೋಬೇಕು. ದಲಿತರಿಗೆ ತಗೊಳ್ಳದೆ ದಲಿತರ ಹಣನ ಗ್ಯಾರಂಟಿಗಳಿಗೆ ಬಳಸ್ತಾ ಇದ್ದಾರೆ. ಇವ್ರ ಹತ್ರ ಗ್ಯಾರಂಟಿಗಳಿಗೆ ಬಳಸಕ್ಕೆ ಬೇರೆ ಹಣ ಇಲ್ಲ, ಅಭಿವೃದ್ಧಿ ಮಾಡ್ತಾ ಇಲ್ಲ, ಬರೇ ಕುರ್ಚಿಗೋಸ್ಕರ ಕಿತ್ತಾಡ್ಕೊಂಡು ದಿನ ಬೆಳಿಗ್ಗೆ ಸಾಯಂಕಾಲ ಡೆಲ್ಲಿಗೆ ಹೋಗ್ತಾರೆ, ಅದರಲ್ಲೇ ಕಾಲಹರಣ ಮಾಡ್ತಾ ಇದ್ದಾರೆ ವಿನ ಸರ್ಕಾರದ ರಾಜ್ಯದ ಅಭಿವೃದ್ಧಿ ಕಡೆ ಗಮನ ಹರಿಸ್ತಾ ಇಲ್ಲ. ಈ ಸಂಬಂಧ ನಾವು ಆಮ್ ಆದ್ಮಿ ಪಕ್ಷ ವತಿಯಿಂದ ಕೋಲಾರ ಘಟಕದಿಂದ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ರಾಜ್ಯಾದ್ಯಂತ ನಾವು ಹೋರಾಟ ಮಾಡ್ತಾ ಇದ್ದೀವಿ. ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋದ್ರಲ್ಲೂ ಇದ್ದೀವಿ. ಐದನೇ ತಾರೀಕು ಆಗಸ್ಟ್ ಕ್ಯಾಬಿನೆಟ್ ಮೀಟಿಂಗ್ ಇದೆ ಅಂತ ಹೇಳ್ತಾ ಇದ್ದಾರೆ. ಈ ದುಡ್ಡನ್ನ ಲೂಟಿ ಮಾಡಲಿಕ್ಕೆ, ಕದೀಲಿಕ್ಕೆ ಸರ್ಕಾರ ಸಿದ್ದರಾಮಯ್ಯ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂಥ ಶ್ರೀ ಮಹಾದೇವಪ್ಪರವರು ಇಬ್ಬರೂ ಸೇರಿ ದಲಿತರ ಹಣನೇ ಹೊಡಿಬೇಕು ಅಂತ ಪ್ಲಾನ್ ಮಾಡಿದ್ದಾರೆ. ಯಾಕೆ ದಲಿತರ ಹಣನ ಇವರು ಕಾಣಿಸೋದು? ಬೇರೆ ಯಾವುದು ಯೋಜನೆಗಳಲ್ಲಿ ಇವರಿಗೆ ದುಡ್ಡಿಲ್ವಾ ತಗೊಳಕ್ಕೆ? ನಿಗಮ ಮಂಡಳಿಗಳಲ್ಲಿ ದುಡ್ಡಿಲ್ವಾ? ಆ ದುಡ್ಡು ಇವ್ರ ಮನೆಗಳಿಗೆ ಬೇಕು, ದಲಿತರ ದುಡ್ಡು ಜನರಿಗೆ ಬೇಕು. ಅಂದ್ರೆ ಇವ್ರಿಗೆ ಗ್ಯಾರಂಟಿ ಕೊಡೋಕೆ ಯೋಗ್ಯತೆ ಇಲ್ಲ ಅಂತಂದ್ರೆ ಯಾಕೆ ಹೇಳ್ಬೇಕು ನಾವು ಕೊಡ್ತೀವಿ? ಸಿದ್ದರಾಮಯ್ಯ ಹೇಳ್ತಾರೆ, ಮಹಾದೇವಪ್ಪ ನಿನಗೂ ಗ್ಯಾರಂಟಿ ಇದೆ, ಡಿ ಕೆ ಶಿವಕುಮಾರ್ ನಿನಗೂ ಗ್ಯಾರಂಟಿ ಇದೆ, ನಿನಗೂ ಕರೆಂಟ್ ಫ್ರೀ, ನಿನಗೂ ಅಕ್ಕಿ ಫ್ರೀ ಅಂತ ಅವತ್ತು ಉದ್ದುದ್ದ ಭಾಷಣ ಬಿಗಿದ್ರು ಸರ್ಕಾರ ಬರೋದಕ್ಕೆ ಮುಂಚೆ. ಇವತ್ತು ಇವ್ರಿಗೆ ಈ ಯೋಜನೆಗಳನ್ನ ನಿಲ್ಸಕ್ಕೆ ನಿಲ್ಸಕ್ಕೆ ಹುನ್ನಾರ ಮಾಡ್ತಾ ಇದ್ದಾರೆ. ದುಡ್ಡಿಲ್ಲದೆ ದಲಿತರಿಗೆ ಎಸ್ ಸಿ ಎಸ್ ಪಿ ಮತ್ತೆ ಟಿ ಎಸ್ ಪಿ ಅಂದ್ರೆ ಸಬ್ ಪ್ಲಾನ್ಸ್ನ ಜಾರು ಮಾಡಿ ಜಾರಿ ಮಾಡಲಿಕ್ಕೆ ಮೀಸಲಿಟ್ಟಿದ್ದಂಥ ಬಜೆಟ್ ಅಲ್ಲಿ ನಲವತ್ತೆರಡು ಸಾವಿರ ಕೋಟಿ ಹಣನ ಹನ್ನೊಂದು ಸಾವಿರ ಕೋಟಿ ಹಣ ಎತ್ತಿ ಗ್ಯಾರಂಟಿಗಳಿಗೆ ಅನುಷ್ಠಾನ ಮಾಡಕ್ಕೆ ಹೊರಟಿದ್ದಾರೆ. ದಯವಿಟ್ಟು ತಾವೆಲ್ಲರೂ ಸಿದ್ದರಾಮಯ್ಯನವ್ರನ್ನ ಕೇಳಬೇಕು, ಯಾಕಿಂತ ಅನ್ಯಾಯ ಮಾಡ್ತಾ ಇದ್ದೀರಿ ದಲಿತರಿಗೆ? ದಲಿತರಿಗೆ ಬಿಟ್ರೆ ಬೇರೆ ಜನರ ಬೇರೆ ದುಡ್ಡು ಇಲ್ವಾ ನಿಮ್ಮ ಹತ್ರ? ಬರ್ಬಾದಾಗೋಗಿದ್ದೀರಾ, ಬೀದಿಗೆ ಬಂದ್ಬಿಟ್ಟಿದ್ದೀರಾ ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ದಯವಿಟ್ಟು ತಾವೆಲ್ಲಾನು ಗಮನಿಸಬೇಕು ಏನ್ ನಡೀತಾ ಇದೆ. ಇವ್ರ ಹತ್ರ ದುಡ್ಡಿಲ್ಲ, ಸರ್ಕಾರ ನಡ್ಸಕ್ ಯೋಗ್ಯತೆ ಇಲ್ಲ. ಯೋಗ್ಯತೆ ಇಲ್ಲ ಅಂದ್ರೆ ಮನೆಗೆ ಹೋಗ್ಲಿ. ಇವ್ರು ಭ್ರಷ್ಟಾಚಾರ ಮಾಡೋದ್ ಬಿಟ್ರೆ ತಾನೇ ತಾನಾಗಿ ಸರ್ಕಾರ ನಡೆಯುತ್ತೆ. ಇವ್ರು ಭ್ರಷ್ಟಾಚಾರಕ್ಕೂ ದುಡ್ಡು ಬೇಕು, ಗ್ಯಾರಂಟಿಗಳಿಗೂ ದುಡ್ಡು ಬೇಕು ಅಂದ್ರೆ ಎಲ್ಲಿಂದ ಬರುತ್ತೆ? ಅದಕ್ಕೆ ದಲಿತರ ಹಣನ ದಲಿತರ ಹತ್ರ ಮೋಸ ಮಾಡಿ ದಲಿತರಿಗೆ ಕೊಡ್ತೀನಿ ಅಂತ ಆಸೆ ತೋರಿಸಿ ಮೂಗಿಗೆ ಸುಪ್ಪ ತುಪ್ಪ ಸವರಿ ದುಡ್ಡನ್ನ ಹೊಡೆಯಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದರ ವಿರುದ್ಧ ನಾವು ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಹೋರಾಟ ಮಾಡ್ತೀವಿ. ಆಮ್ ಆದ್ಮಿ ಪಕ್ಷ ನಿದ್ದೆ ಮಾಡಲ್ಲ. ಇವರೇನಾದ್ರೂ ದುಡ್ಡನ್ನ ಎತ್ತೋದೇ ಆಯ್ತು ಅಂತಂದ್ರೆ ನಾವು ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡಿ ವಿಧಾನಸೌಧನ ಮುತ್ತಿಗೆ ಹಾಕ್ತೀವಿ.